ಏನಾದ್ರೂ ಕೊಡ್ಬೇಕಲ್ಲ ಅಕ್ಕ ಆಗಿ. ಸರ್ಕಾರದಿಂದ ಏನ್ ಮಾಡ್ಬೇಕೋ ಮಾಡ್ತೀನಿ ಒಂದು ಅಕ್ಕನ ಸ್ಥಾನದಲ್ಲಿ ನಿಂತ್ಕೊಂಡು ಒಂದ್ ತಂಗಿ ಸ್ಥಾನದಲ್ಲಿ ನಿಂತ್ಕೊಂಡು ಒಂದ್ ಮಗಳ ಸ್ಥಾನದಲ್ಲಿ ನಿಂತ್ಕೊಂಡು ಸರ್ಕಾರದಿಂದ ಏನು ಬೇಕೋ ಅದು ನನ್ನ ರಾಣಿ ಶುಗರ್ ಫ್ಯಾಕ್ಟರಿನ ರಾಣಿಯಾಗಿ ಮೆರೆಸುವಂತ ಕೆಲಸ ನಾನು ಮಾಡ್ತೀನಿ. ಆದ್ರೆ ಅಧ್ಯಕ್ಷ, ಉಪಾಧ್ಯಕ್ಷರು, ಆಡಳಿತ ಮಂಡಳಿಯವರು ಕಾರ್ಮಿಕರಿಗೂ ಒಂದು ಬೋನಸ್ ಅನ್ನ ತಾವು ಕೊಡಬೇಕು. ಮತ್ತೆ ಅದ್ರ ಜೊತೆಯಲ್ಲಿ ರೈತರಿಗೆ, ಅಣ್ಣ ನೀ ಹಿಂಗ್ ನೋಡ್ಬೇಡ, ಅದ್ರ ಹೆಸರ ರಾಣಿ, ನನ್ನ ಹೆಸರ ಲಕ್ಷ್ಮಿ, ಅಪ್ಪ ಏನ್ ಮಾಡೋದ್ರಿ? ಇಲ್ರಪ್ಪ, ಟೈಮನ್ನ ಸರಳ ಬಂದಿತ್ತು. ನನ್ನ ನಾಗ್ನೂರಪ್ಪ ಅವ್ರು ಹೇಳ್ತಾ ಇದ್ರು, ಬಹಳ ದೊಡ್ಡ ಜವಾಬ್ದಾರಿ ಹೆಗಲ ಮೇಲೆ ಹೊತ್ಕೊಂಡಿದ್ದೀರಿ, ಇದನ್ನ ನೀವು ಪುನಶ್ಚೇತನ ಮಾಡ್ಲೇಬೇಕು, ರೈತರು ನಿಮ್ಮನ್ನ ನಂಬಿದ್ದಾರೆ ಅಂತ ಹೇಳಿದ್ರು. ಹೌದ್ರಪ್ಪ, ಅವನಿಗೂ ವಯಸ್ಸು ಸಣ್ಣದು, ನಮಗೂ ವಯಸ್ಸು ಸಣ್ಣದು, ಖಂಡಿತವಾಗ್ಲೂರಪ್ಪ ಇವ್ರ ವಿಶ್ವಾಸವನ್ನು ಉಳಿಸ್ ಹೋಗ್ತಿ ಉಳಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ತಮ್ಮ ಎದುರುಗಡೆ ನಾನು ಭಾಷೆಯನ್ನ ಕೊಡ್ತೀನಿ. ಇನ್ನು ರೈತರಿಗೆ ಮೊದಲು ಕಡಿಮೆ ದರದಲ್ಲಿ, ರಿಯಾಯಿತಿ ದರದಲ್ಲಿ ನಮಗೆ ಸಕ್ಕರೆಯನ್ನು ಕೊಡ್ತಾ ಇದೆ. ಆ ರೀತಿ ರೈತರಿಗೆ ಈ ವರ್ಷದಿಂದ ಮತ್ತೆ ನೀವು ಸಕ್ಕರೆಯನ್ನ ಕೊಡಬೇಕು ಅನ್ನೋಂತ ಬೇಡಿಕೆಯನ್ನು ನಾನು ತಮ್ಮ ಮುಂದೆ ಇಟ್ಕೊಂಡು ಎಲ್ಲ ರೈತರಿಗೆ, ಕಾರ್ಮಿಕರಿಗೆ, ತಮಗೆಲ್ಲರಿಗೂ ಕೂಡ ಶುಭವನ್ನ ಹಾರೈಸುತ್ತಾ, ಈ ಫ್ಯಾಕ್ಟರಿಯ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ನಿಲ್ಲದಿಲ್ಲ. ಇಂಥ ಒಂದು ಮಠಾಧೀಶರ ಅಮೃತ ಹಸ್ತದಿಂದ ಇವತ್ತು ನನಗೆ ಬಹಳ ಇಮೋಷನಲ್ ಆಗ್ಬಿಟ್ಟೆ ನಾನು. ತಾವು ಯಾವ ರೀತಿ ಎಲ್ಲರನ್ನು ಬರ್ಮಾಡ್ಕೊಂಡ್ರಿ, ಪೂಜೆ ಮಾಡಿದ್ರಿ, ಆ ಗಂಟೆ, ಆ ನಾದ, ಆ ಕರ್ಪೂರ, ಆ ಮಂಗಳಾರತಿ ನಿಜವಾಗ್ಲೂ ಒಂದು ಶುಭ ಸಂಕೇತ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಎಲ್ಲರೂ ಜೊತೆಯಲ್ಲಿ ಕೂಡ್ಕೊಂಡು ಒಂದೇ ಒಂದು ದೃಷ್ಟಿಯನ್ನ ಇಟ್ಕೊಂಡು ಪ್ರಾಮಾಣಿಕವಾಗಿ ರೈತರ ಶ್ರೇಯೋ ಅಭಿವೃದ್ಧಿಗೆ, ಕಾರ್ಮಿಕರ ಶ್ರೇಯೋ ಅಭಿವೃದ್ಧಿಗೆ, ಈ ಕಾರ್ಖಾನೆಯ ಶ್ರೇಯೋ ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಆಡೋ ಮಾತನ್ನ ಕಿವಿಗೆ ಹಾಕೋದು ಬೇಡ. ಒಂದೇ ಗುರಿ, ಈ ಶುಗರ್ ಫ್ಯಾಕ್ಟರಿಯ ಗತ ವೈಭವವನ್ನ ಮರುಕಳಿಸಿ ನೋಡೋಣ ಅನ್ನುವಂತ ಮಾತನ್ನ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಶುಭಾಶಯನ್ನ, ಶುಭಾರಂಭದ ಶುಭಾಶಯಗಳನ್ನ ತಿಳಿಸಿ, ನಾನು ಕೂಡ ಯಾವಾಗ ಯಾವಾಗ ನನಗೆ ಟೈಮ್ ಸಿಕ್ಕುತ್ತೋ ನಾನು ಕೂಡ ಜವಾಬ್ದಾರಿ ತೆಗೆದುಕೊಂಡು ಈ ಕಾರ್ಖಾನೆ ನಿಮ್ಮೆಲ್ಲರ ಜೊತೆ ನಾನು ಕೂಡ ಬರ್ತೀನಿ, ನಾನು ಕೂಡ ನೋಡ್ತೀನಿ, ವಿಸಿಟ್ ಮಾಡ್ತಾ ಇರ್ತೀನಿ. ಸುಮ್ನೆ ಇವ್ರೆ ನಿಮ್ಮೆಲ್ಲರ ಮೇಲೆ ಸುಮ್ನೆ ಬಿಟ್ಟು ನಾನು ಬರೀ ಭಾಷಣ ಮಾಡಿ ಹೋಗೋದಲ್ಲ, ನಾನು ಕೂಡ ಆಗಾಗ ಬಂದು ತಮ್ಮ ಕಷ್ಟದಲ್ಲಿ ಸುಖದಲ್ಲಿ ಭಾಗಿಯಾಗ್ತೀನಿ. ತಮಗೆ ಅವಶ್ಯಕತೆ ಬಿದ್ದಾಗ ನನ್ನ ಮಾರ್ಗದರ್ಶನವನ್ನ ಮಾಡ್ತೀನಿ. ಯಾವಾಗ ಯಾವಾಗ ನನಗೆ ಅಕ್ಕ ಅಂತ ನೀವು ಕರಿತೀರೋ ಅವಾಗ ತಮ್ಮ ಬೆನ್ನಿಗೆ ನಿಲ್ತೀನಿ ಅನ್ನುವಂತ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಎಲ್ಲರಿಗೂ ಒಳ್ಳೆಯದಾಗಲಿ.
ಸಕ್ಕರೆ ಕಾರ್ಖಾನೆ ರಾಣಿ ಶುಗರ್ಸ್ ಅಂತನೂ ಕೂಡ ಬಹಳ ಪ್ರೀತಿಯಿಂದ ನಾವೆಲ್ಲ ಕರಿತೀವಿ. ಇವತ್ತು ಈ ವರ್ಷದ ಹಂಗಾಮಿನ ಬಾಯ್ಲರ್ ಪೂಜೆ, ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ನಮಗೆ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿಕ್ಕೆ ಬಂದಂತ, ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ನನ್ನ ಗುರು ಬಳಗದ ಪಾದಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ಈ ಭಾಗದ ಜನಪ್ರಿಯ ಶಾಸಕರು ಆತ್ಮೀಯ ಸಹೋದರರಾದಂತ ಬಾಬಾ ಸಾಹೇಬ್ ಪಾಟೀಲ್ ಅವರೇ, ಸಹೋದರ, ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ತಮ್ಮೆಲ್ಲರ ಸೇವೆಯನ್ನ ಮಾಡಬೇಕು ಅಂತ ಹೇಳಿ ಇವತ್ತು ತಮ್ಮ ಸಹಕಾರದೊಂದಿಗೆ ಈ ಒಂದು ಮಲಪ್ರಭಾ ಶುಗರ್ ಫ್ಯಾಕ್ಟರಿಯ ಅಧ್ಯಕ್ಷರು, ವಿಧಾನ ಪರಿಷತ್ ಸದಸ್ಯರು ಆದಂತ ಚನ್ನರಾಜ್ ಹಟ್ಟಿಹೊಳಿಯವರೇ, ಅದೇ ರೀತಿ ಉಪಾಧ್ಯಕ್ಷರಾದಂತ ಸಹೋದರಾದಂತ ಶಿವನಗೌಡ ಪಾಟೀಲ್ ಅವರೇ, ಶ್ರೀಕಾಂತ್ ಇಟಗಿ ಅವರೇ, ಶಂಕರ್ ಕಿಲ್ಲೆದಾರ್ ಅವರೇ, ಶ್ರೀಶೈಲ್ ತುರ್ಮುರಿ ಅವರೇ, ಶಿವಪುತ್ರ ಮರಡಿ ಅವರೇ, ಬಾಳಪ್ಪ ಪೂಜಾರ್ ಅವರೇ, ಭರಮಪ್ಪ ಶ್ರೀಗೇಳಿ ಅವರೇ, ಲಲಿತಾ ಪಾಟೀಲ್ ಅವರೇ, ಸುನೀತಾ ಲಂಗೋಟಿ ಅವರೇ ಮತ್ತು ಆತ್ಮೀಯ ಸಹೋದರ ಇಪ್ಪತ್ತಿಪ್ಪತ್ತೈದು ವರ್ಷದಿಂದ ನಮ್ಮ ಖಾನಾಪುರದ ಸುಪುತ್ರ, ನಮ್ಮ ಪರಿಚಯ ನಮ್ಮ ಮೋಹನ್ ಹಿರೇಮಠ ಅವರೇ, ಅದೇ ರೀತಿ ಕಾಡಾ ಅಧ್ಯಕ್ಷನ ಕರ್ಕೊಂಡು ಬಂದಿದ್ದೀನಿ. ಯಾಕೆ ಕಾಡಾ ಅಧ್ಯಕ್ಷನ ಈ ಒಂದು ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದಿದ್ದೀನಿ ಅಂತಂದ್ರೆ, ಅವ್ರು ಬಂದ ತಕ್ಷಣ ಅವ್ರ ಕಡೆ ಒಂದು ಐದು ಕೋಟಿ ರೂಪಾಯಿ ರೋಡಿಗೆ, ಈ ಫ್ಯಾಕ್ಟ್ರಿ ಒಳಗಡೆ ರೋಡ್ ಸ್ಯಾಂಕ್ಷನ್ ಮಾಡ್ಲಿ ಅಂತ ಕರ್ಕೊಂಡು ಬಂದ್ರು. ಯುವರಾಜನ ಕದಂ ಅವರೇ, ಶಂಕರಗೌಡನ ಪಾಟೀಲ್ ಅವರೇ, ಅಡವಿ ಶಿಟ್ಟಿಗೆ ಅವರೇ, ಬಸವರಾಜ್ ಸಾನಿಕೊಪ್ಪಣ್ಣನವರೇ, ಕಾರ್ಖಾನೆಯ ಎಲ್ಲ ನನ್ನ ಹೆಮ್ಮೆಯ ಕಾರ್ಮಿಕರೇ, ನನ್ನ ಆತ್ಮೀಯ ರೈತ ಬಾಂಧವರೇ ಮತ್ತು ಮಾಧ್ಯಮದ ಎಲ್ಲ ನನ್ನ ಸಹೋದರರು, ಬಹಳ ದೊಡ್ಡ ಅಭಿಮಾನದಿಂದ, ಅತ್ಯಂತ ಖುಷಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನ್ರಪ್ಪ. ಬೈಲೂರಪ್ಪರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನವೆಂಬರ್ ಹತ್ತೊಂಬತ್ತನೇ ತಾರೀಕು ಇಂದಿರಾ ಗಾಂಧೀಜಿಯವರ ಜನ್ಮದಿನದಂದು ಬೆಂಗಳೂರಿನ ಒಂದು ಕಂಠೀರವ ಸ್ಟೇಡಿಯಂನಲ್ಲಿ ಒಂದು ಲಕ್ಷ ಮಹಿಳೆಯರನ್ನು ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತಾ ಇದೆ. ಆ ಕಾರ್ಯಕ್ರಮದ ನಿಮಿತ್ತ ಬಿಡುವಿಲ್ಲದ ಓಡಾಟದ ಮೊನ್ನೆ ನಮ್ಮ ಒಡೆತನದ ಹರ್ಷ ಶುಗರ್ ಫ್ಯಾಕ್ಟರಿಯ ಬಾಯ್ಲರ್ ಪೂಜೆ ಆಯ್ತು. ತಮ್ಮ ನನಗೆ ಬರಲೇಬೇಕು ಅಂತಂದ. ಇಲ್ಲಪ್ಪ ತಮ್ಮ ನೀ ಮಾಡ್ಕೋ ಅಂತ ಹೇಳದು. ಆದ್ರೆ ಇವತ್ತು ಯಾವುದೇ ಕಾರಣಕ್ಕೂ ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋಕ್ ಸಾಧ್ಯ ಇಲ್ಲ. ಅತ್ಯಂತ ಅಭಿಮಾನದಿಂದ ಈ ಒಂದು ಪೂಜೆಗೆ ನಾನು ಬಂದೆ. ಕಳೆದ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ನಮ್ಮ ಮೇಲೆ, ಬಾಬಾ ಸಾಹೇಬರ ಮೇಲೆ, ವಿಠಲ್ ಹಲಗೇಕರ್ ಅಣ್ಣನವರ ಮೇಲೆ ಬಹಳಷ್ಟು ವಿಶ್ವಾಸ ಇಟ್ಟು ನಮ್ಮ ಹೆಗಲಿಗೊಂದು ಜವಾಬ್ದಾರಿಯನ್ನ ಕೊಟ್ಟಿದ್ದೀವಿ.
ಹದಿನೈದಕ್ಕೆ ಹದಿನೈದು ಜನರನ್ನ ಪ್ಯಾನಲ್ ಟು ಪ್ಯಾನಲ್ ನೀವು ಆರಿಸಿ ಕಳಿಸಿದ್ರಿ. ಕಾರ್ಮಿಕ ಬಾಂಧವರು ಇರಬಹುದು, ನನ್ನ ಶೇರ್ ಹೋಲ್ಡರ್ಸ್, ರೈತಾಪಿ ಬಾಂಧವರು, ಪ್ರತಿಯೊಬ್ಬರು ಕೂಡ ಇವತ್ತು ನಮ್ಮ ಮೇಲೆ ವಿಶ್ವಾಸವನ್ನ ಇಟ್ಟು ಇವತ್ತು ಒಂದು ಸೇವೆಯನ್ನ ಮಾಡುವಂತ ಅವಕಾಶವನ್ನ ಕೊಟ್ಟಿದೆ. ಮೊದಲನೇದಾಗಿ ಅವಕಾಶ ಕೊಟ್ಟದಕ್ಕೆ ಪ್ರಥಮವಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದ ಮತ್ತು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ನಾನು ಚುನಾವಣೆಯಲ್ಲಿ ಗೆದ್ದಂತ ಎಲ್ಲರಿಗೂ ಕೂಡ ಒಂದು ಮಾತನ್ನ ಅವತ್ತೂ ಹೇಳಿದ್ದೀನಿ, ಇವತ್ತೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಅಧಿಕಾರ ನೀವು ಕೊಟ್ಟಿರೋದು ವಿಶ್ವಾಸದಿಂದ, ಅದನ್ನು ಉಳಿಸ್ಕೊಂಡು ಆ ವಿಶ್ವಾಸವನ್ನ ಬೆಳೆಸ್ಕೊಂಡು ಹೋಗುವಂತ ಜವಾಬ್ದಾರಿ ಅವರ ಹೆಗಲ ಮೇಲೂ ಇದೆ ಮತ್ತು ನಮ್ಮ ಹೆಗಲ ಮೇಲೂ ಇದೆ. ಅಧಿಕಾರ ಎಲ್ಲರಿಗೂ ಸಿಗೋದಿಲ್ಲ ಅದರಲ್ಲೂ ಇದು ಕೋಆಪರೇಟಿವ್ ಸೆಕ್ಟರ್, ಜನರು ಮಾಡಿದ್ರಷ್ಟೇ ನಮಗ್ ಬರುತ್ತೆ. ಇವತ್ತು ನಮ್ಮ ಒಡೆತನದ ಶುಗರ್ ಫ್ಯಾಕ್ಟರಿಗಳಿದಾವೆ, ಅಲ್ಲಿ ನಾವೇನ್ ಬೇಕಾದ್ರೂ ಮಾಡ್ತೇವೆ, ಬಟ್ ಇದು ಅಲ್ಲ, ಇದು ಜನರ ಮನಸ್ಸು ಮಾಡಬೇಕು ಜನರು ವಿಶ್ವಾಸ ಮಾಡಿದಾಗ ಹದಿನೈದಕ್ಕೂ ಹದಿನೈದು ಅತ್ಯಂತ ಅಧಿಕ ಮತಗಳ ಅಂತರದಿಂದ ನಮ್ಮನ್ನು ಗೆಲ್ಲಿಸಿ ಕಳಿಸಿದ್ದಾರೆ ಅಂತಂದ್ರೆ, ಆ ಅಂತರ ನೋಡಿದ್ರೆ ನೀವು ನಮ್ಮ ಮೇಲೆ ಇಟ್ಟಂತ ಒಂದು ವಿಶ್ವಾಸ. ನಾನು ಇವತ್ತು ಅದನ್ನೇ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ವಿಶ್ವಾಸಕ್ಕೆ ಚ್ಯುತಿ ಬರದ ಹಾಗೆ ನಾವು ನಡೆಸ್ಕೊಂಡು ಹೋಗುವಂತ ಕೆಲಸವನ್ನ ಮುಂಬರುವಂತ ದಿನದಲ್ಲಿ ಮಾಡ್ತೀವಿ. ಐವತ್ತೈದು ವರ್ಷ ಹಿರಿತನದ, ನಾನು ಹಳೆಯ ಫ್ಯಾಕ್ಟರಿ ಅನ್ನೋದಿಲ್ಲ, ಅಭಿಮಾನದಿಂದ ಹೇಳ್ತೀನಿ, ಹಿರಿ ಅನ್ನ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬೇರೆ ಶುಗರ್ ಫ್ಯಾಕ್ಟರಿಗಳಿಗೆ ಒಬ್ಬ ಮಾರ್ಗದರ್ಶಕ ಆಗಿ ಮಲಪ್ರಭಾ ಶುಗರ್ ಫ್ಯಾಕ್ಟರಿ ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ, ದೇಶದಲ್ಲಿ, ಸಂಪೂರ್ಣ ಏಷ್ಯಾ ಖಂಡದಲ್ಲಿ. ನಾನು ಚಿಕ್ಕವಳಿದ್ದಾಗ ಪೇಪರ್ನಲ್ಲಿ ಓದಿದ್ದೀನಿ, ನಮ್ಮ ತಂದೆಯವರಾದಂಥ ದಿವಂಗತ ಬಸವರಾಜ್ ಹಟ್ಟಿಹೊಳಿ ಅವರಿಂದ ಕೇಳಿದ್ದೀನಿ, ಏಷ್ಯಾದಲ್ಲಿನೇ ಒಂದು ಕಾಲದಲ್ಲಿ ಹೆಸರನ್ನ ಮಾಡಿದಂತ ಶುಗರ್ ಫ್ಯಾಕ್ಟರಿ ಯಾವ್ದಾದ್ರು ಇದ್ರೆ ನಮ್ಮ ಹೆಮ್ಮೆಯ ಮಲಪ್ರಭಾ ಶುಗರ್ ಫ್ಯಾಕ್ಟರಿ. ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಬರುವಂತ ಸಂದರ್ಭದಲ್ಲಿ ನಮ್ಮ ತಾಯಿ ಕೂಡ ನಾನು ತಯಾರಾಗ್ತಾ ಇದ್ದೀನಿ, ಚಂದ್ರಾಜನ್ ಹೆಂಡತಿ ಮತ್ತೆ ನಮ್ಮ ಅವ್ವ ಇಬ್ರು ತಯಾರಾಗತ್ತ. ಯಾಕೆ ಮಮ್ಮಿ ಎಲ್ಲಿ ಕಾರ್ಯಕ್ರಮ ಇದೆಯಾ ಅಂತ ಕೇಳೋದು. ಇಲ್ಲ ತಮ್ಮ ಹೇಳಿದ್ದಾನೆ ಈ ಕಾರ್ಯಕ್ರಮಕ್ಕೆ ಕರೆದಾನವ, ಅದಕ್ಕೆ ಬರಾಕತ್ತೇನೆ ಅಂತ. ನಾನು ಹೇಳ್ದೆ, ಬ್ಯಾಡ್ ಬಿಡ್ ಮಮ್ಮಿ, ಬಿಸಿಲೈತಿ, ನಾ ಬರ ಹೊಂಟೆ ಎಲ್ಲ ಹೋಗ್ ಬರ್ತೇನೆ ಅಂತ. ನಾನ್ ತಮ್ಮಾಗ ಫೋನ್ ಮಾಡ್ದಪ್ಪ, ಯಾಕಪ್ಪ ತಾಯಿನ ಯಾಕೆ ಕರೆದಿ, ಬಿಸಿಲೈತಿ, ಒಂದ್ ಸ್ವಲ್ಪ ಹಾರ್ಟದ್ದು ಯಾವ ಪ್ರಾಬ್ಲಮ್ ಅವ್ರಿಗೆ. ಅಕ್ಕ ಅವಳು ಶೇರ್ ಹೋಲ್ಡ್ರು, ರೈತರು ಹನ್ನೆರಡು ನೂರು ಟನ್ ಕಬ್ ನನ್ನ ಫ್ಯಾಕ್ಟ್ರಿಗೆ ಹಚ್ಬೇಕು, ಅದಕ್ಕೆ ಕರೆದೇನೆ ಅಂತ.
ಅಂದ್ರೆ ನಮ್ಮ ಮನೆಯಿಂದನೇ ಶುರು ಆಗ್ಲಿ, ನಾವು ಕಾಯ್ತೀವಿ. ನಾವು ನಮ್ಮ ಒಡೆತನದ ಶುಗರ್ ಫ್ಯಾಕ್ಟರಿ ಕಬ್ ತಗೊಂಡು ಹೋಗೋದಿಲ್ಲ. ನಾವು ಶೇರ್ ಹೋಲ್ಡರ್ ಇದ್ದೀವಿ. ಅದು ಕಿತ್ತೂರ್ ಕಬ್ಬಾಗ್ಲಿ, ಖಾನಾಪುರ್ ಕಬ್ಬಾಗ್ಲಿ, ಹಟ್ಟಿಹೊಳಿ ಕಬ್ಬಾಗ್ಲಿ, ಅದನ್ನ ಪ್ರತಿಯೊಂದು ಒಂದು ಗಣಿಗೆ ಕೂಡ ಬೇರೆ ಕಡೆ ಸಾಗಿಸಿದ್ಲೆ ಅದನ್ನ ಮಲಪ್ರಭಾ ಶುಗರ್ ಫ್ಯಾಕ್ಟರಿ. ಯಾಕಂದ್ರೆ ನಾವು ಮೊದಲು ಆದರ್ಶ ಆಗ್ಬೇಕು, ನಾವು ಮೊದಲು ಜವಾಬ್ದಾರಿ ತೆಗೆದುಕೊಳ್ಬೇಕು. ನಮ್ಮನ್ನ ನೋಡಿ ಹಿಂದೆ ನೂರು ಜನ ಬೆನ್ ಹತ್ತ. ನಾವೇ ನಮ್ಮ ಕಬ್ಬನ್ನೇ ನಾವು ಬೇರೆ ಶುಗರ್ ಫ್ಯಾಕ್ಟ್ರಿಗೆ ಕಳ್ಸಿದ್ರೆ ನಾವು ಬೇರೆಯವ್ರಿಗೆ ಏನ್ ಆದರ್ಶ ಆಗ್ತೀವಿ, ಬೇರೆಯವ್ರಿಗೆ ಏನ್ ಉತ್ತರ ಕೊಡ್ತೀವಿ? ಅದಕ್ಕೋಸ್ಕರ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ, ಬಹಳಷ್ಟು ಜನ ಬಹಳಷ್ಟು ಮಾತನಾಡ್ತಾರೆ, ಬಹಳಷ್ಟು ಅಪವಾದಗಳು ಬರ್ತಾವೆ. ಆದ್ರೆ ಅದಕ್ಕೆಲ್ಲ ಕಿವಿಗೊಡದ್ಲೆ ಈ ಶುಗರ್ ಫ್ಯಾಕ್ಟರಿಯನ್ನ ನಾವು ಎದ್ ನಿಲ್ಲಿಸಲೇಬೇಕು ಅಂತ ಹೇಳಿ ನಾವು ನೀವೆಲ್ಲರೂ ಪ್ರಮಾಣವನ್ನ ಮಾಡಬೇಕಾಗಿದೆ ಇದು ಹೈ ಟೈಮ್, ಇದು now R never ಅನ್ನುವಂತ ಪರಿಸ್ಥಿತಿ. ಈಗೊಂದು ಸುವರ್ಣ ಅವಕಾಶ ನೀವು ನಮಗ್ ಕೊಟ್ಟಿದ್ದೀರ, ನಾವು ಅದನ್ನ ಯಶಸ್ವಿಯಿಂದ ನಾವು ನಡೆಸಿ ನಾವು ನಿಮ್ಮ ಎದುರುಗಡೆ ನಿಲ್ಲಬೇಕಾಗಿದೆ. ಆದ್ರೆ ನಿಮ್ಮ ಸಹಕಾರ ಚುನಾವಣೆಯಲ್ಲಿ ಎಷ್ಟಿತ್ತೋ ಅದ್ರ ಎರಡು ಪಟ್ಟು ಸಹಕಾರ ಈಗ ಮುಂಬರುವಂತ ದಿನದಲ್ಲಿ ನನಗೆ ಬೇಕಾಗುತ್ತೆ. ನನಗಾಗ್ಲಿ, ಬಾಬಾ ಸಾಹೇಬ್ರಿಗಾಗ್ಲಿ, ವಿಠಲ್ ಹಲಗೇಕರ್ ಅವ್ರಿಗಾಗ್ಲಿ ಬೇಕಾಗುತ್ತೆ. ಸರ್ಕಾರದ ಮಟ್ಟದಲ್ಲಿ ಇವತ್ತು ನಿಮ್ಮ ಆಶೀರ್ವಾದದಿಂದ ನಮ್ಮ ಪಕ್ಷದ ಸರ್ಕಾರ ಇದೆ. ನಾನು ರಾಜ್ಯದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಆಶೀರ್ವಾದದಿಂದ ಬಾಬಾ ಸಾಹೇಬ್ ಪಾಟೀಲ್ರು, ವಿಠಲ್ ಹಲ್ಗೇಕರು, ಚನ್ನರಾಜ್ ಹಟ್ಟಿಹೊಳಿಯವರು ಕೂಡ ಸರ್ಕಾರದ ಭಾಗಗಳಿದ್ದಾರೆ. ನಾವು ನಾಲ್ಕು ಜನ ಸೇರಿ ಸರ್ಕಾರದಿಂದ ಈ ಒಂದು ಶುಗರ್ ಫ್ಯಾಕ್ಟರಿಯ ಪುನಶ್ಚೇತನಕ್ಕೆ ಏನೆಲ್ಲ ಆಗು ಹೋಗುಗಳು ಆಗಬೇಕಾಗಿದವಲ್ಲ ಅದನ್ನೆಲ್ಲನೂ ಕೂಡ ಹೆಗಲ್ ಮೇಲೆಲ್ಲ ತಲೆ ಮೇಲೆ ಹೊತ್ಕೊಂಡು ನಾನು ಮಾಡಿಕೊಡ್ತೀನಿ ಅನ್ನುವಂತ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಮೋಹನ್ ಹಿರೇಮಠ ಅವರು ಹೇಳಿದ್ರು, ರೈತರು ಎಷ್ಟು ಉಪಕಾರ ಮಾಡಿದ್ದಾರೆ ಈ ಶುಗರ್ ಫ್ಯಾಕ್ಟರಿಯನ್ನು ಉಳಿಸ್ಲಿಕ್ಕೆ. ಒಂದು ಗ್ಯಾಂಗ್ ಇರ್ಲಿಲ್ಲ, ಒಂದು ಗಾಡಿ ಇರ್ಲಿಲ್ಲ. ರೈತರಾಗ್ಲಿ, ನನ್ನ ಕಾರ್ಮಿಕ ಬಾಂಧವರಾಗ್ಲಿ, ಹೋದ ವರ್ಷ ಅಂತ ಸಂದಿಗ್ಧ ಸಂಕಷ್ಟ ಪರಿಸ್ಥಿತಿನಲ್ಲಿ ಒಂದು ಲಕ್ಷ ಅರವತ್ತು ಸಾವಿರ ಕಬ್ಬನ್ನ ನುರಿಸಿ ಮತ್ತೆ ಒಂದ್ ಸ್ವಲ್ಪ ಉಸಿರಾಡುವಂತ ಒಂದು ಇದನ್ನ ಕೊಟ್ರು, ಅವಕಾಶ ಕೊಟ್ರು ಅಂತ.